ಕಾಮಿಡಿ ಕಿಲಾಡಿಗಳು ಖ್ಯಾತಿಯ Rakesh Poojary ಅಗಲಿಕೆಗೆ ನಿಜವಾಗ್ಲೂ ಅವರ ಆಪ್ತರಿಗೆ ಇನ್ನೂ ಕೂಡ ಅರಗಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಸೊ ಸಾಕಷ್ಟು ಸಂದರ್ಭಗಳಲ್ಲಿ ಅವ್ರನ್ನ ಭೇಟಿ ಮಾಡಿದ್ದು, ಮಾತನಾಡಿದ್ದು ಎಲ್ಲವೂ ಕೂಡ ನೆನಪಾಗ್ತಾ ಇದೆ. ಈ ಬಗ್ಗೆ ಮಾತಾಡಲಿಕ್ಕೆ ಗೋವಿಂದೇಗೌಡ ಅವ್ರು ನಮ್ಮ ಜೊತೆ ಇದ್ದಾರೆ. ಸೊ ಅವರಿಗೆ ಮಧ್ಯರಾತ್ರಿ ಕಾಲ್ ಬಂದಾಗ ನಿಜವಾಗ್ಲೂ ಕೂಡ ನಂಬಕ್ಕಾಗಲಿಲ್ಲ ಅನ್ನುವಂಥದ್ದು. ಈ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡಲಿಕ್ಕೆ ಗೋವಿಂದೇಗೌಡ ಅವರಿದ್ದಾರೆ. ಗೋವಿಂದೇಗೌಡ ಅವರೇ ನಮಸ್ಕಾರ. ಸೊ ಸದ್ಯಕ್ಕೆ ಅಂದರೆ ಈಗ ನೀವು ಸೀಸನ್ 1ಲ್ಲಿದ್ರಿ, ಬಟ್ ಅವ್ರು 3ಯಲ್ಲಿದ್ದರು, ವಿನ್ನರ್ ಆಗಿದ್ರು ಕೂಡ ಒಂದು ಆಪ್ತತೆ ಬೆಳೆದಿರುವಂಥದ್ದು ರೀತಿ ಮರೆಯೋಕ್ಕಾಗಲ್ಲ. Rakesh Poojary ಅಂದ ತಕ್ಷಣ ನಿಮಗೆ ನೆನಪಾಗೋದೇನು ಅಂತ?
ಅದೇ 1, 3 ಅಂತ ಬರೋದಿಲ್ಲ ಸರ್. ಅವರು ಎಷ್ಟು ಆಪ್ತರಾಗಿದ್ರು ಅಂದರೆ ನಾವೆಲ್ಲ ಒಟ್ಟಿಗೆ ಇದ್ದವ್ರೆ. ತುಂಬ ಆಪ್ತತೆ ಅಂದರೆ ಅವರು ಕಲಾವಿದನಾಗಿ ಎಷ್ಟು ಇಷ್ಟ ಆಗೋರು, ಒಬ್ಬ ವ್ಯಕ್ತಿಯಾಗಿ ವ್ಯಕ್ತಿತ್ವದಲ್ಲಿ ತುಂಬ ಇಷ್ಟ ಆಗೋರು. ನನಗಂತಲ್ಲ, ಎಲ್ಲರ ಜೊತೆನೂ ಹಾಗೇ ಇದ್ದರು ಅವರು. ನಮಗಂತೂ ಒಬ್ಬ ಫ್ಯಾಮಿಲಿ ಮೆಂಬರ್ ಥರನೇ ಇದ್ದರು. ನಮ್ಮ ತಮ್ಮನ ಥರ ಇದ್ದರು, ನಂಗೆ ಅಣ್ಣ ಅಂತ ಬರೋರು. ಸೊ ಆಮೇಲೆ ಅಷ್ಟೇ ಖುಷಿ ಪಡೋರು, ನಿಷ್ಕಲ್ಮಶ ಮನಸ್ಸು, ನಿಷ್ಕಲ್ಮಶ ವ್ಯಕ್ತಿ ಅದು. ಸೊ ಅಂಥ ಆತ್ಮ ಸಿಗೋದು ನಾವು ಒಂದು ರೀತಿಯಲ್ಲಿ ಅವರು ಸ್ನೇಹ ಅದೃಷ್ಟ ಅನಿಸುತ್ತೆ ನಮಗೆಲ್ಲ. ಆದರೆ ಇಷ್ಟು ಬೇಗ ಹೋಗ್ತಾರೆ ಅಂತ ಅನಿಸಿರಲಿಲ್ಲ. ತುಂಬ ನೋವಾಗ್ತಾಯಿದೆ ಸರ್. ಅಂದರೆ ಅದೊಂದು ರೀತಿ ಬರ್ಸೋಕ್ಕಾಗದೇ ಇರ್ತಕ್ಕಂಥ ನೋವು ನಮಗೆ. ಈ ಹಿಂದೆ ಎಲ್ರಿಗೂ ಒಂದು ಫೀಲ್ ಆಗಿತ್ತು, ಪುನೀತ್ ಸರ್ ಹೋದಾಗ ನಮ್ಗೆ ಯಾಕಪ್ಪ ಹಿಂಗಾಯಿತು, ಅಯ್ಯೋ ದೇವರೇ ಈ ಸುದ್ದಿ ಸುಳ್ಳಾಗಬಾರ್ದಾ, ಈ ನ್ಯೂಸ್ ಸುಳ್ಳಾಗಬಾರ್ದಾ, ಸೊ ಹಿಂಗಾಗದೇ ಇರ್ಬೋದಾ, ಇರಬಾರ್ದಾಗಿತ್ತ ಅಂತ ಅನ್ಸೋದಲ್ಲ. ಸೊ ಅದೇ ಥರ ಫೀಲ್ ಆಗ್ತಾಯಿದೆ ಇವಾಗ ನಿಜವಾಗ್ಲೂ. ಇನ್ನೂ ಈ ಕ್ಷಣಕ್ಕೂ ನಮ್ಗೆ ಅನ್ನಿಸ್ತಾ ಇದೆ, ಈ ಸುದ್ದಿ ಸುಳ್ಳಾಗಬಾರ್ದಿತ್ತಾ, ಸುಳ್ಳಾಗಬಾರ್ದಾ ಅಂತ ಅನ್ನಿಸ್ತಾ ಇದೆ ಸರ್. ಅಷ್ಟೊಂದು ಫೀಲ್ ಆಗುತ್ತೆ ಆ್ಯಕ್ಚುಲಿ.
ಈಗ ಅಂದರೆ ಒಬ್ಬ ಕಲಾವಿದರಾದಾಗ ಸಹಜವಾಗಿ ಒಂದಿಷ್ಟು ವಿಚಾರಗಳಿರುತ್ತೆ. ಅಂದರೆ ಓ ಅವ್ರಿಗೆ ಅವಕಾಶ ಸಿಗುತ್ತಾ, ಇವ್ರಿಗೆ ಅವಕಾಶ ಸಿಗುತ್ತಾ, ಸಿಗಬೇಕಾ ಸಿಗಬಾರ್ದು ಅನ್ನೋಂಥದ್ದು ಒಂದು ಸರ್ವೇ ಸಾಮಾನ್ಯವಾಗಿ ಇರುತ್ತೆ ಜರ್ನಿಲಿ. ಬಟ್ ಇವರ ವ್ಯಕ್ತಿತ್ವ ನೋಡಿದಾಗ ಸಾಕಷ್ಟು ಜನರು ಹೇಳ್ತಾ ಇರ್ತಕ್ಕಂಥದ್ದು ಒಂದು ರೀತಿ ಸಹಜ ಕಲಾವಿದ, ಅಜಾತ ಶತ್ರು ಥರ ಎಲ್ರಿಗೂ ಆಪ್ತರಾಗಿರುವಂಥದ್ದು, ಸುಲಭದ್ದಾಗಿರಲಿಲ್ಲ. ಬಟ್ ಅಂಥ ಜರ್ನಿ ಕಂಡಾಗ ನಿಮಗೆ ಹೆಂಗೆ ಅನಿಸ್ತಾ ಇತ್ತಂತ?
ಅದೇ ಸರ್, ನೀವು ಹೇಳ್ದಂಗೆ ಅವ್ರ ಬಗ್ಗೆ, ರಾಕೇಶ್ ಬಗ್ಗೆ ಜಲಸೆ ಪಡುವಂಥ ಕಲಾವಿದರು ಯಾರೂ ಇರಲಿಲ್ಲ. ಯಾಕಂದರೆ ಎಲ್ರಿಗೂ ಒಂದು ಮುದ್ದಾದ ಕಂದ ಅದು. ನಮ್ಮ ಕಾಮಿಡಿ ಕಿಲಾಡಿ ವೇದಿಯಲ್ಲಿ ಜಡ್ಜಸ್ ಕೂಡ ನಮ್ಮ ರಕ್ಷಿತಾ ಮೇಡಮ್ ಮಗನೇ ಅಂತ ಕರೆಯೋರು, ಜಗ್ಗಣ್ಣ ಪ್ರೀತಿಯಿಂದ ಕುಳ್ಮಿಡ್ರಿ ಅಂತ ಕರೆಯೋರು, ಭಟ್ರು ಕೂಡ ಅಲ್ಲಿ ನೀನು ಸ್ಟೇಜಿಗೆ ಬಂದೆ ಅಂದರೆ ನಿಂದೆ ಕಣ್ಲಿ ನುಂಗ್ಬಿಡ್ತೀಯ ನೀನು ಅಂತ ಎಲ್ಲ ಹೇಳೋರು. ಸೊ ಅದೇ ಥರ ಸಹ ಕಲಾವಿದರು ಕೂಡ ನಾವುಗಳೆಲ್ಲ ಏನು ಮಾಡ್ತಿದ್ವಿ ಅಂದರೆ, ರಾಕೇಶ್ ಬಂದ ಅಂದರೆ ಎಲ್ಲರೂ ನಿಷ್ಕಲ್ಮಶವಾಗಿ ಇಷ್ಟಪಡ್ತಿದ್ವಿ. ಇವಾಗಲೂ ಕೂಡ ಹಂಗೆ ಇಷ್ಟಪಡ್ತಾರೆ. ಯಾವುದಾದ್ರೂ ಸಿನಿಮಾದಲ್ಲಿ ರಾಕೇಶ್ ಮಾಡ್ತಾನೆ ಅಂತಂದರೆ ಸೊ ಆ ಪ್ರತಿಭೆಗೆ ಅದು ಯೋಗ್ಯ ಅಂತ ಅನ್ಸೋದು. ಇವ್ ಅವಕಾಶ ಸಿಗ್ತಾ ಅಂತ ನೋಡೋದಲ್ಲ. ಕರೆಕ್ಟ್. ಇತ್ತೀಚೆಗೆ ಅವರು ಇದನ್ನು ಮಾಡಿದರು, ಕಾಂತಾರದಲ್ಲಿ ಆ್ಯಕ್ಟ್ ಮಾಡಿದರು. ಸೊ ಆವಾಗ ಎಲ್ಲರೂ ಕೂಡ ಅನಿಸಿದ್ದು ಒಂದೇ, ಅವ್ರಿಗೆ ಅದು ಯೋಗ್ಯ ಇದೆ,
ಹ್ಞೂ ಹ್ಞೂ
ಅವ್ರಿಗೆ ಅದು ಯೋಗ್ಯ ಇದೆ ಅವರು.
ಸರಿ.
ಅವ್ರಿಗೆ ಅದು ಯೋಗ್ಯ ಇದೆ, ಅವ್ರಿಗೆ ಸಿಗ್ಲಾರ್ದೇನಲ್ಲ, ಅವ್ರು ಅದಕ್ಕೆ ಆಪ್ಟು ಅಂತ ಹೇಳ್ಬಿಟ್ಟು ಎಲ್ಲರೂ ಖುಷಿಪಟ್ಟರು. ಯಾಕಂದರೆ ಅವರು ರಾಕೇಶ್ ಏನಂತಂದರೆ ಬೇರೆ ಯಾವ ಆ್ಯಕ್ಟ್ರ್ ನೋಡಿದ್ರು ಅಷ್ಟೇ ಖುಷಿ ಪಡೋನು ನಿಷ್ಕಲ್ಮಶವಾಗಿ. ಉದಾಹರಣೆಗೆ ಹೇಳಬೇಕು ಅಂದರೆ ನಾನೇ ಮ್ಯಾಕ್ಸಲ್ಲಿ ಮಾಡಿರೋವಾಗ ಇತ್ತೀಚೆಗೆ ಎಷ್ಟು ಖುಷಿಪಟ್ಟ ಅಂತಂದರೆ, ಅಣ್ಣ ನೀವು ಇಡೀ ಸಿನಿಮಾದಲ್ಲಿದ್ದೀರಾ, ನೀವು ಎಷ್ಟು ಖುಷಿ ಆಗುತ್ತೆ ಅಂತೇಳಿ ಅಷ್ಟು ಒಂದು ಪ್ರೀತಿಯಿಂದ ಮಾತಾಡಿ ಅಷ್ಟು ಪ್ರೀತಿ ಕೊಡೋರು. ಅದೇ ಪ್ರೀತಿ ಎಲ್ಲರಿಂದನೂ ಸಿಗೋದವ್ರು ರಾಕೇಶ್. ಹಾಗಾಗಿ ನೀವು ಹೇಳ್ದಂಗೆ ಅಜಾತ ಶತ್ರುನೇ ಅವರು.
ಈಗ ಅದೇ ನೀವು ಕಲಾವಿದರು ಮಾತ್ರ ಅಲ್ಲ, ಅಂದರೆ ಜಡ್ಜಸ್ ಕೂಡ ಅವ್ರನ್ನ ಬೇರೆ ರೀತಿನೇ ಅಂದರೆ ಪ್ರೀತಿಯಿಂದ ಕಾಣ್ತಾ ಇದ್ರು, ಮುಗ್ಧತೆನ ಇಷ್ಟಪಡ್ತಾ ಇದ್ರು. ರಕ್ಷಿತಾ ಮೇಡಮ್ ಆಗಿರ್ಬೋದು, ಭಟ್ರಾಗಿರ್ಬೋದು, ಜಗ್ಗೇಶ್ ಸರ್ ಆಗಿರ್ಬೋದು. ಸೊ ಹಾಗಾಗಿ ಅಂತಹ ಕಲಾವಿದನಿಗೆ ಈ ರೀತಿಯ ಅಗಲಿಕೆ ಅನ್ನುವಂಥದ್ದನ್ನು ಹೆಂಗೆ ಡೈಜೆಸ್ಟ್ ಮಾಡ್ಕೊಳಕ್ಕಾಯ್ತು? ಯಾಕಂದ್ರೆ ನೀವು ಮತ್ತು ದಿವ್ಯಾ ಅವರು ಇಬ್ಬರು ಕೂಡ ರಾತ್ರಿ ಈ ಸುದ್ದಿ ಬಂದಾಗ ಹೇಳ್ದಂಗೆ ಸುಳ್ಳಾಗ್ಬೋದಾ ಅಂತ ಅನ್ಕೊಂಡು ಯೋಚನೆ ಮಾಡಿದ್ರಿ ಅನ್ನುವಂಥದ್ದು. ಹಾಗಾಗಿ
ಹೌದು ಸರ್, ಅನ್ನಿಸ್ತದೆ ಎಲ್ರಿಗೂ ಕೂಡ ಸುಳ್ಳಾಗಬಾರ್ದ ಸುಳ್ಳಾಗಬಾರ್ದು ಅಂತ. ಇದು ಜೀರ್ಣ ಮಾಡ್ಕೊಳ್ಳೋಕ್ಕೆ ಒಂಥರ ಭಾಳ ಕಷ್ಟ. ಯಾಕಂದರೆ ಅವನ್ನ ಬರೀ ನಾವು ಕಲಾವಿದನಾಗಿ ನೋಡಿಲ್ಲ, ಒಬ್ಬ ಫ್ಯಾಮಿಲಿ ಮೆಂಬರ್ ಥರ ಇದ್ದರು ಅವರು ಕೂಡ. ನಾವು ಫ್ಯಾಮಿಲಿ ಮೆಂಬರ್ ಥರನೇ ಇದ್ವಿ. ಮನೆಗೆ ಬಂದೆಲ್ಲ ಮನೆ ಮಗನ ಥರನೇ ಇರೋರು, ತಮ್ಮನ ಥರನೋ ಇನ್ನೊಂದು ಥರನೋ ಎಲ್ಲ ಮನೆ ಮಗನ ಥರನೇ ಇರೋರು. ನಾವು ಆ್ಯಕ್ಟ್ ಮಾಡುವಾಗ ಈವೆಂಟ್ಗೆ ಹೋದಾಗ ಸ್ಟೇಜ್ ಮೇಲೆ ಮಾತ್ರ ಕಲಾವಿದ, ಉಳಿದಂತೆ ಎಲ್ಲ ಒಬ್ಬ ಫ್ಯಾಮಿಲಿ ಮೆಂಬರೇ, ಆಲ್ಮೋಸ್ಟ್ ಫ್ಯಾಮಿಲಿ ಮೆಂಬರ್ ಥರನೇ ಇರುವಾಗ ಒಬ್ಬ ಫ್ಯಾಮಿಲಿ ಮೆಂಬರ್ ಅಂತ ಕಳ್ಕೊಂಡಾಗ ಎಷ್ಟು ನೋವಾಗುತ್ತೆ ನೋಡಿ. ಅಷ್ಟೇ ನೋವಾಗ್ತಾಯಿದೆ, ಅಷ್ಟೇ ಫೀಲ್ ಆಗ್ತಾಯಿದೆ, ಜೀರ್ಣಿಸ್ಕೊಳ್ಳೋದು ತುಂಬ ಕಷ್ಟ ಆಗ್ತಾಯಿದೆ. ಯಾಕಂದರೆ ಅವ್ರು ರೀಸೆಂಟಾಗಿ ಅವ್ರ ಮನೆಗೆ ಹೋದಾಗ ಅವ್ರ ಅಮ್ಮ ಇರ್ಬೋದು, ಅವ್ರ ತಂಗಿ ಇರ್ಬೋದು, ತಮಾಷೆಗೆ ಅವರಮ್ಮ ನೋಡಪ್ಪ ಬೇಗ ನೀವಾದರೂ ಹೇಳಿ ಮದುವೆ ಆಗೋಕ್ಕೆ, ಬೇಗ ಮದುವೆ ಆಗಲಿ ಅಂತೆಲ್ಲ ಹೇಳಿದರು ನಮಗೆ. ಸೊ ನಾವು ಆ ಥರದ್ದೆಲ್ಲ ತಮಾಷೆ ಮಾಡಿಕೊಂಡು ಒಟ್ಟೊಟ್ಟಿಗೆ ಜೊತೆಗಿದ್ದಾಗ ತುಂಟಾಟ ಮಾಡಿಕೊಂಡು ಯಾವಾಗಲೂ ನಗ್ತಾ ಇರೋನು. ರಾಕೇಶ್ ಅಂದ ತಕ್ಷಣ ನಮ್ಗೆ ಆ ನಗುವೇ ಆ ತುಂಟಾಟ ನೆನಪಾಗುತ್ತೆ. ಅದಕ್ಕೆ ನಾವು ಒಂಥರ ಎಲ್ರಿಗೂ ಫೇವ್ರೇಟ್ ಕಂದ ಅವನು ಒಂಥರ. ಸೊ ಕಂದನ ಥರನೇ ಇದ್ದ. ಇವಾಗೊಂದು ನಮ್ಮ ಅಕ್ಕಪಕ್ಕದಲ್ಲಿರೋ ನಮ್ಮ ಕಂದ ಹೊರಟೋದ್ರೆ ಹೆಂಗೆ ನೋವಾಗುತ್ತೆ ಹೇಳಿ. ಸೊ ಅಷ್ಟು ಫೀಲ್ ಆಗ್ತಾಯಿದೆ ಸರ್, ಅದು ಜೀರ್ಣಿಸ್ಕೊಳ್ಳೋಕೆ ಕಷ್ಟ ಆಗುತ್ತೆ ನಿಜವಾಗ್ಲೂ.
ಅದೇ ಅಮ್ಮನ ಆಸೆ ಈಡೇರಿಸ್ಬೇಕಿತ್ತು, ಮದುವೆ ಆಗಬೇಕಿತ್ತು, ತಂಗಿ ಸಾಥ್ ನೀಡಬೇಕಾಗಿತ್ತು ಬದುಕಿಗೆ. ಸೊ ಈಗೆಲ್ಲದರ ಜೊತೆಗೆ ಏನಂತಂದರೆ ಸಾಕಷ್ಟು ಸಂದರ್ಭದಲ್ಲಿ ನಾನು ದಿವ್ಯಾ ಅವ್ರ ಹತ್ರ ಮಾತಾಡುವಾಗ ಹೇಳ್ತಾಯಿದ್ರು, ಮದುವೆ ಯಾವಾಗ ಅಂದರೆ ಮದುವೆ ಆಗ್ಬಿಟ್ಟಿದೆ ಅನ್ನೋ ಥರ ಅಷ್ಟು ಹಾಸ್ಯ ಮಾಡ್ತಾಯಿದ್ರು ಅನ್ನೋಂಥದ್ದು. ಅಂದರೆ ಆ ರೀತಿಯ ಕನಸುಗಳ ಬಗ್ಗೆ, ಜೀವನದ ಬಗ್ಗೆ ಏನಿತ್ತು, ಏನು ಆಲೋಚನೆಗಳನ್ನು ಹಂಚ್ಕೊಂಡಿದ್ರು ನಿಮ್ಮ ಜೊತೆಗೆ ಇತ್ತೀಚೆಗೆ ಅಂತ?
ತುಂಬ ಕನಸುಗಳು ಇಟ್ಕೊಂಡಿದ್ದೆ ಇತ್ತೀಚೆಗೆ. ಈಗ ಒಳ್ಳೊಳ್ಳೆ ಸಿನಿಮಾದಲ್ಲಿ ಮಾಡಬೇಕು ಅಂತ ಒಳ್ಳೊಳ್ಳೆ ಸಿನಿಮಾದಲ್ಲಿ ಆಫರ್ಗಳಿತ್ತು, ಆಮೇಲೆ ಒಳ್ಳೆ ಅವಕಾಶಗಳಿತ್ತು. ಯಾಕಂದರೆ ಒಳ್ಳೆ ಪ್ರತಿಭೆ ಅಲ್ವಾ ಅವರು. ಒಂದು ಸಲ ಯಾರಾದರೂ ಡೈರೆಕ್ಟ್ರು ನೋಡಿದರು ಅಂತಂದರೆ ಅವ್ರನ್ನ ಬಿಡೋಕ್ಕೆ ಯಾರೂ ಮನಸ್ಸು ಮಾಡ್ತಿರ್ಲಿಲ್ಲ. ನಾನೇ ಒಂದು ಸಲ ಒಂದು ಸಿನಿಮಾ ಮಂಗಳೂರವ್ರದ್ದು ಒಂದು ನಡೀತಾಯಿತ್ತು, ನಿಮ್ಮೆಲ್ಲರ ಆಶೀರ್ವಾದ ಅಂತ. ಸೊ ಮಂಗಳೂರು ಟೀಮ್ ಅವ್ರ ಡೈರೆಕ್ಟ್ರು ಎಲ್ಲ ಬಂದ್ಬಿಟ್ಟು ಒಂದು ಕುಡುಕನ ಪಾತ್ರಕ್ಕೆ ಯಾರಾದರೂ ಬೇಕಿತ್ತು ಅಂತ ಕೇಳಿದಾಗ ನಾನು ರಾಕೇಶ್ನ ಹಿಂಗಿದ್ದಾರೆ, ಇಲ್ಲೇ ಇದ್ದಾರೆ, ನಿಮ್ಮೂರಲ್ಲೇ ಇದ್ದಾರೆ ಅಂತ ಕರೆಸಿದಾಗ ಆ ಪಾತ್ರ ಮಾಡಿದ ಮೇಲೆ ಆ ಡೈರೆಕ್ಟ್ರು ಆ ಟೀಮ್ ಎಷ್ಟು ಖುಷಿ ಪಡ್ತು ಅಂತಂದರೆ, ಸಾರ್ ಎಂಥ ಕಲಾವಿದನ ನೀವು ಸಜೆಸ್ಟ್ ಮಾಡಿಬಿಟ್ರಿ ಸರ್, ಸರ್ ಇಂಥ ಕಲಾವಿದನ ಮಿಸ್ ಮಾಡ್ಕೊಬಿಡ್ತಾಯಿದ್ವಿ ಸರ್ ನಾವು ಹಾಗೆ ಹೀಗೆ ಅಂತೇಳ್ಬಿಟ್ಟು ಅವರು ನನಗೆ ಎಷ್ಟು ಸಲ ಹೇಳ್ಬಿಟ್ರು ಅಂದರೆ ಅಷ್ಟು ಸಲ ಹೇಳ್ಬಿಟ್ರು. ಅಂದರೆ ಆ ಟ್ಯಾಲೆಂಟ್, ಆ ಪ್ರತಿಭೆ ಹಂಗಿತ್ತು ಸರ್, ಅದು ನಾವು ಹೇಳೋದಲ್ಲ. ಸೊ ಅವರು ಯಾವ್ದಾದ್ರು ಒಂದು ಸಿನಿಮಾಕ್ಕೆ ಇದಕ್ಕೆ ಸಿಕ್ತು ಅಂತಂದರೆ ಅದನ್ನು ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಬಳಸ್ಕೊಳ್ಳೋರು, ಅದನ್ನು ತಮ್ಮನ್ನು ತಾವು ತೊಡಸ್ಕೊಳ್ಳೋರು. ಹಂಗಾಗಿ ಅವ್ರಿಗೆ ಮುಂದೆ ಅದ್ಭುತವಾದ ಜೀವನ ಇತ್ತು ಸರ್. ಇಷ್ಟು ಬೇಗ ದೇವರು ಕರ್ಕೊಬಾರ್ದಿತ್ತು. ಯಾಕಂದರೆ ಈಗ ತಾನೇ ಜೀವನ ಕಟ್ಕೋತಾಯಿದ್ರು, ಆಮೇಲೆ ಅವ್ರಿಗೆ ಒಳ್ಳೊಳ್ಳೆ ಅವಕಾಶಗಳಿತ್ತು, ಆ ಅವಕಾಶಗಳನ್ನ ಸಂಪೂರ್ಣವಾಗಿ ಬಳಸ್ಕೊಳ್ಳೋರು ಅವರು. ಮುಂದೆ ಖಂಡಿತ ಒಳ್ಳೊಳ್ಳೆ ಆಪರ್ಚುನಿಟೀಸ್ ಇತ್ತು ಅವ್ರಿಗೆ. ಇಷ್ಟು ಬೇಗ ಹೋಗಿದ್ದು ಭಾಳ ಭಾಳ ಅಂದರೆ ಭಾಳ.
ಸರ್, ಈಗ ಇತ್ತೀಚೆಗಷ್ಟೇ ಭೇಟಿ ಮಾಡಿದ್ರಿ. ಸೊ ನಿಮ್ಮ ಮಗುನು ಕೂಡ ಒಂದು ಶೋ ಟೈಮಲ್ಲಿ, ಸಿನಿಮಾ ನೋಡೋ ಟೈಮಲ್ಲಿ ಅಂದರೆ ಮಗುನ ಜೊತೆ ಕರ್ಕೊಂಡು ಸಿನಿಮಾ ನೋಡ್ದ, ತಮಾಷೆ ಮಾಡ್ತಿದ್ದ. ಇತ್ತೀಚೆಗಷ್ಟೇ ಒಂದಿಷ್ಟು ಕಾಲ ಕಳೆದಿದ್ರು ಅವ್ರ ಜೊತೆಗೆ. ಆ ಘಟನೆ, ಆ ದಿನ ಮಾತಾಡಿದ್ದು ಹೆಂಗೆ ನೆನಪಾಗುತ್ತೆ?
ಕೊನೆಯದಾಗಿ ಅದೇ ಸರ್, ನಾವು ಭೇಟಿಯಾಗಿದ್ದು ದಸ್ಕತ್ ಅಂತ ಒಂದು ತುಳು ಮೂವಿ, ಅದ್ರ ಪ್ರೀಮಿಯರ್ ಶೋ ಇದ್ದಾಗ ಬಂದಿದ್ದರು. ನಾನು, ದಿವ್ಯ ವೈಫು ಮತ್ತು ಮಗು ಪಕ್ಕ ರಾಕೇಶ್, ನಾವು ಮೂರು ಜನ ಒಟ್ಟಿಗೆ ಮುಂದೆ ಫ್ರಂಟ್ ಸೀಟಲ್ಲೇ ಕೂತಿದ್ವಿ. ಅವಾಗ ನಮ್ಮ ಪಾಪನ ಅವನೇ ಎತ್ಕೊಂಡಿದ್ದ. ಇಡೀ ಒಂದು ಸಿನಿಮಾ 3/4% ಸಿನಿಮಾದಲ್ಲಿ ಅವನ ತೊಡೆ ಮೇಲೆ ಕೂತಿತ್ತು ಪಾಪ. ತಮಾಷೆ ಮಾಡ್ಕೊಂಡು, ಏ ನಿಮ್ಮ ಮಗನ ಇದು ನನ್ನ ಜೊತೆ ಅಂಟ್ಕೊಂಡ್ಬಿಟ್ಟಿದ್ದೆ ತಗೊಳ್ಳಿ ಅಂತೆಲ್ಲ ತಮಾಷೆ ಮಾಡಿಕೊಂಡು, ಆಮೇಲೆ ದಿವ್ಯಂಗೆ ಜೀಜಿಗೆ ತುಳು ಕಳಿಸ್ಬೇಡ ನೀನು, ಅವನು ಬೈಯೋದೆಲ್ಲ ಅರ್ಥ ಆಗ್ಬಿಡ್ತದೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಇದನ್ನು ಮಾಡಿಕೊಂಡು ಎಲ್ಲ ತಮಾಷೆ ಮಾಡ್ಕೊಂಡಿದ್ದ. ಸೊ ಅಂದರೆ ಏನಂದರೆ ಸರ್, ತುಂಬ ಜಾಲಿ ಪರ್ಸನ್, ಯಾವುದನ್ನು ಕೂಡ ತುಂಬ ಡೀಪಾಗಿ ತೊಗೋತಾ ಇರಲಿಲ್ಲ, ಆಮೇಲೆ ಮನಸ್ಸಿಗೆ ಹಚ್ಕೋತಾ ಇರಲಿಲ್ಲ, ಆಮೇಲೆ ಕಷ್ಟ ಅಂತ ಹೇಳ್ಕೊಳ್ತಾ ಇರಲಿಲ್ಲ, ಯಾವಾಗಲೂ ನಗ್ನಗ್ತಾ ಇರೋನು, ಜೀವನವನ್ನು ತುಂಬ ಎಂಜಾಯ್ ಮಾಡೋನು. ಸೊ ಅಂಥವ್ನಿಗೆ ಸಡನ್ನಾಗಿ ಹಿಂಗಾಗತ್ತೆ ಅಂತಂದರೆ ನಮ್ಗೆ ಯಾವತ್ತೂ ಅವನು ಹೆಲ್ತ್ ಇಶ್ಯೂಸ್ ಆಗಲಿ ಇನ್ನೊಂದಾಗಲಿ ಯಾವುದನ್ನು ಕಾಣಿಸಿಲ್ಲ ನಮ್ಗೆ ಯಾವತ್ತು. ಯಾಕಂದರೆ ಅಷ್ಟೇ ಆ್ಯಕ್ಟಿವ್ ಆಗಿದ್ದ. ಪರ್ಫಾರ್ಮೆನ್ಸು ಅಂತ ಬಂದಾಗಂತೂ ನಿಮಗೆ ತುಂಬ ಎನರ್ಜೆಟಿಕ್ಕಾಗಿ ಮಾಡೋ ಹೈಪರ್ ಎನರ್ಜಿ ಇತ್ತು. ಸೊ ಆ ಥರ ಎನರ್ಜೆಟಿಕ್ ಆಗಿದ್ದವನಿಗೆ ಸಡನ್ನಾಗಿ ಹಿಂಗಾಗತ್ತೆ ಅಂತಂದರೆ ನಮ್ಗೊಂಥರ ಹೆಂಗೆ ಅನ್ಸ್ಬಿಡ್ತದೆ ಅಂದರೆ, ಏನಪ್ಪ ಇದು ಜೀವನ. ನಮಗೆ ಸಡನ್ನಾಗಿ ಪುನೀತ್ ರಾಜ್ಕುಮಾರ್ ಸರ್ದು ನೆನಪಾಯಿತು, ನೆನಪಾಯ್ತು, ಇಷ್ಟು ಚಿಕ್ಕ ವಯಸ್ಸಲ್ಲಿ ಹಿಂಗೆಲ್ಲ ಆಗ್ಬಿಟ್ರೆ ಹೆಂಗೆ ಜೀವನ ಅಂತ ಹೇಳ್ಬಿಟ್ಟು ಭಾಳ ಬೇಸರ ಆಗುತ್ತೆ ಸರ್.
ಎಸ್ ಸರ್, ಇತ್ತೀಚೆಗೆ ಯಾವಾಗಾದರೂ ಅಂದರೆ ಏನಾದ್ರು ಅನಾರೋಗ್ಯ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಏನಾದ್ರು ಹೇಳ್ಕೊಂಡಿದ್ರ? ಜೊತೆಗೆ ಅದೇ ಬೈಕ್ ಆಕ್ಸಿಡೆಂಟ್ ಏನೋ ಚಿಕ್ಕದಾಗಿ ಆಗಿತ್ತು ಅನ್ನೋಂಥದ್ದು, ಆ ಸಂದರ್ಭದಲ್ಲಿ ಏನಾರು ಅವರು ಮಾನಸಿಕವಾಗಿ ಕುಗ್ಗಿದ್ದು, ಹೆಲ್ತ್ ಇಶ್ಯೂ ಏನಾರು ಆಗಿತ್ತು?
ಬೈಕ್ ಆಕ್ಸಿಡೆಂಟ್ ಆಗಿತ್ತು ಸರ್, ಬಟ್ ಅವ್ರಿಗೆ ಆದಾಗ ಬೇಗ ರಿಕವರಿ ಆದರು ಅವರು. ಯಾಕಂದರೆ ಹೆಲ್ತ್ ಚೆನ್ನಾಗಿದ್ದಕ್ಕೇ ಬೇಗ ರಿಕವರಿ ಆದರು ಅವರು. ಹೆಲ್ತ್ ಇಶ್ಯೂಸ್ ಅಂಥದ್ದೇನು ಇರಲಿಲ್ಲ. ಸೊ ಬೇರೆ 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 ಥರದ್ದು ಹೆಲ್ತ್ ಇಶ್ಯೂಸ್ ಏನು ಇರಲಿಲ್ಲ ನಾವು ಕಂಡಂಗೆ. ಚೆನ್ನಾಗಿ ಹೆಲ್ತಿಯಾಗೇ ಇದ್ದರು, ತುಂಬ ಆ್ಯಕ್ಟಿವ್ ಆಗಿದ್ದರು, ಆ್ಯಕ್ಟಿವ್ ಓಡಾಡ್ಕೊಂಡಿದ್ರು, ಎಲ್ಲರ ಜೊತೆನೂ ಮಾತಾಡ್ಕೊಂಡು ಓಡಾಡಿಕೊಂಡು ನಗ್ನಗ್ತಾ. ನಾವು ಕಂಡಂಗೆ ಈಗ ನಮ್ಮ ಸ್ನೇಹಿತರೆಲ್ಲ ಹೇಳ್ತಾರೆ ಕೆಲವು ಟೈಮ್ ಸುಸ್ತು ಅಂತಿದ್ದ ಹಾಗೆ ಈಗ ಅಂತ ಹೇಳ್ಬಿಟ್ಟು. ನಾವು ನೋಡ್ದಂಗೆ ಎಲ್ಲಿ ಸುಸ್ತು ಅಂತ ಕೂತ್ಕೊಳ್ಳೋದಾಗಲಿ ಇನ್ನೊಂದಾಗಲಿ ಆ ಥರದ್ದು ಮಾಡಿಲ್ಲ, ಆ್ಯಕ್ಟಿವ್ ಆಗಿದ್ರು ಅದು. ಇದು ಸಡನ್ನಾಗಿ ಆಗಿರೋದು ಸರ್, ಇದು ಯಾರೂ ನಿರೀಕ್ಷೆ ಮಾಡಿಲ್ಲ. ಇದು ಮಾಡಿದ್ವಿ ಎಲ್ಲ ಆಯಿತು, ನರೀಶ್ ಹೋದರು. ಸೊ ಆ ಟೈಮಲ್ಲಿ ಎಲ್ಲರ ವಿಚಾರನೂ ಮಾತಾಡಿದ್ವಿ. ಹಿಂಗೆ ರಾಕೇಶು ನಮ್ಮ ಆಮೇಲೆ ಸೂರಜ್ಜು, ಆಮೇಲೆ ನಮ್ಮ ಪ್ರವೀಣ್ ಜೈನು, ಹಿತೇಶು, ಈ ಥರದ್ದೆಲ್ಲ ವಿಚಾರನೂ ಮಾತಾಡಿದಾಗ ರಾಕೇಶ್ ವಿಚಾರನೂ ಬಂತು. ಸೊ ನಮ್ಮ ವೈಫೆಲ್ಲ ತಮಾಷೆ ಮಾಡ್ತಾಯಿದ್ರು, ಗಡ್ಡ ಮೀಸೆ ಎಲ್ಲ ಬಿಟ್ಕೊಂಡು ಸೊ ಒಳ್ಳೆ ಇದ್ರ ಥರ ಇದ್ದಾನೆ, ಸ್ವಲ್ಪ ಎಲ್ಲ ನೀಟಾಗಿ ತೆಗ್ಸಿದ್ರೆ ಮಗು ಥರ ಆಗ್ತಾನೆ, ಅವ್ನು ತೆಗ್ಸೋಕೆ ಹೇಳಬೇಕು ಸೊ ಅಂಥೇಳಿ ಇದು ಮಾಡಿದಾಗ, ಇಲ್ಲ ಯಾವುದೋ ಸಿನಿಮಾಗೆ ಬಿಟ್ಟಿರೋದು ಹಾಗೀಗೆ ಅಂತೆಲ್ಲ ಹೇಳಿದ್ದೆ. ಸೊ ಈ ಥರದ್ದೆಲ್ಲ ಮಾತಾಗಿತ್ತು ಸರ್. ಅದಾದಮೇಲೆ ಇದೇ ಲಾಸ್ಟ್ ಆ್ಯಕ್ಚುಲಿ.
ಸರ್, ಕೊನೆಯದಾಗಿ ಅವ್ರೇನು ವೆಯ್ಟ್ ಜಾಸ್ತಿ ಇತ್ತು, ಅದನ್ನು ಕಡಿಮೆ ಮಾಡ್ಕೊಳ್ಳೋಂಥ ನಿಟ್ಟಿನಲ್ಲಿ ಟ್ರೀಟ್ಮೆಂಟ್ ಏನು ತಗೋತಾ ಇದ್ರು? ಸೊ ಆ ಥರದ್ದು ಏನಾರು ಅವ್ರಿಗೆ ಯೋಚನೆಗಳಿತ್ತಾ? ಆ ಥರದ ಸಮಸ್ಯೆ ಏನಾರು ಇತ್ತಾ?
ಇಲ್ಲ, ಆ ಥರದ್ದೇನಿಲ್ಲ ಸರ್. ಅವರು ಯಾವುದು ಟ್ರೀಟ್ಮೆಂಟ್ ಏನೂ ತೊಗೋತಾ ಇರಲಿಲ್ಲ. ಯಾಕಂದರೆ ಹೆಲ್ತಿಯಾಗೇ ಇದ್ರು ಅವರು. ಸೊ ತುಂಬ ಹೆವಿ ಏನಿರಲಿಲ್ಲ. ಅವ್ರ ಬಾಡಿಗೆ ಏನು ಬೇಕೋ ಅಷ್ಟೇ ಗುಂಡು ಗುಂಡಾಗಿ ಮುದ್ದು ಮುದ್ದಾಗಿ ಚೆನ್ನಾಗಿದ್ರು ಆ್ಯಕ್ಚುಲಿ. ಸೊ ಅವ್ರ ಬಾಡಿಗೆ ಎಷ್ಟಿತ್ತು ಮೊದಲಿಂದನೂ ಅಷ್ಟೇ ಇತ್ತು. ಇವಾಗ ಸ್ವಲ್ಪ ದಪ್ಪ ಆಗಿದೆ, ಬಟ್ ಗುಂಡು ಗುಂಡಾಗಿ ಚೆನ್ನಾಗಿದ್ದ, ಹೆಲ್ತಿಯಾಗಿದ್ದ. ಸೊ ಆ ಥರದ್ದು ಹೆಲ್ತ್ ಇಶ್ಯೂಸ್ ಆಗಿಬಿಟ್ಟು ಟ್ರೀಟ್ಮೆಂಟ್ ತೊಗೋಬೇಕು ಆ ಥರದ್ದು ಏನೂ ಇರಲಿಲ್ಲ. ಹೆಲ್ತಿಯಾಗೇ ಇದ್ದ ಸರ್. ಸಡನ್ನಾಗಿ ಆಗಿರೋದು ಇದು. heart attack ಗೊತ್ತಲ್ಲ ಸರ್, ಹೆಲ್ತಿಯಾಗಿರೋರಿಗೆ ಬರುತ್ತೆ. ಇದು ಒಂದು ದೊಡ್ಡ ಶಾಕಿಂಗ್ ಏನು ಅಂತಂದರೆ, ಎಂಥವ್ರು ಬರುತ್ತಲ್ಲಪ್ಪ heart attack, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಬರ್ತಾ ಇದೆಯಲ್ಲ heart attack ಅನ್ನೋದು, ಯಾವ ಕಾರಣಕ್ಕೆ ಬರುತ್ತೆ ಏನು ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ತಲೆನೋವಾಗಿದೆ ಸರ್ ಇದು.
Thank you GG ಅವರೇ.
Thank you so much sir.
S, ಇದಿಷ್ಟು ನಟ GG ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.